ಗುಡ್ ಮಾರ್ನಿಂಗ್ ಅಲ್ಲಲ್ಲ, ಗುಡ್ ಈವ್ನಿಂಗ್. ಛೇ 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 ಛೇ, ಇದು ಗುಡ್ ಮಾರ್ನಿಂಗು ಅಲ್ಲ, ಇದು ಗುಡ್ ಈವ್ನಿಂಗು ಅಲ್ಲ, ಗುಡ್ ನೈಟ್. ಅಂದಾಗೆ ನನ್ನ ಪರಿಚಯ ನಿಮ್ಗಿಲ್ಲ ನೋಡ್ರಿ, ನಾನೇ ಹೇಳ್ತೀನಿ ಕೇಳಿ. ನನ್ನ ಹೆಸರು ಬಿ ಬಿ ಪತಿ ಅಂತ. ಗಾಬರಿ ಬೇಡ್ರಿ, ಹೆಸರಿಗೈತೆ ಅಂತ. ನನ್ನ ಪೂರ್ಣ ಹೆಸರು ಪಂಚ ಪಂಚಯ್ಯನವರ ಪಂಚಲಿಂಗೇಶ್ವರ ಪಶುಪತಿ ಅಂತ. ಇದು ಲಾಂಗ್ ಆಗುತ್ತೆ ಅಂತ ಕಟ್ ಮಾಡಿ ಚಿಕ್ಕದಾಗಿ ಚಕ್ಕವಾಗಿ ಪಿ ಬಿ ಪತಿ ಅಂತ ಇಟ್ಕೊಂಡಿರಿ ಕಣ್ರಿ. ಅಂದು ಈ ಕೆಲಸ ಬರೇದ್ರಿ ಕತೆ ಕವನ ನಾಟಕ ಬರ್ದು ಪೇಪರ್ ಮೇಲೆ ಸುದ್ದಿ ಹಾಕದೇ ನನ್ ಕೆಲಸ. ಈ ನಿಸರ್ಗ ಮಡಿಲಲ್ಲಿ ಒಂದ್ ಕತೆ ಕವನ ಬರೆಯೋಣ ಅಂತಂದ್ರೆ ಒಂದ್ ನರ ಪಿಳ್ಳೆನೋ ಪತ್ತೆ ಇಲ್ಲ ನೋಡ್ರಿ. ಹೋ ಅಂದಂಗೆ ದೂರದಿಂದ ಯಾರೋ ಬರ್ತಾ ಇದಾರೆ, ಬರ್ಲಿ ಬರ್ಲಿ, ಹತ್ರ ಬರ್ಲಿ, ಪರಿಚಯ ಮಾಡ್ಕೊಂಡು ಕತೆ ಬರೆಯಕ್ ಹೋಗ್ತೀನಿ. ಹೋ ಹೋ ಹೋ, ನಮಸ್ಕಾರ ಮೇಡಮ್.
ನಾನೇನು ಸ್ಕೂಲ್ ಮೇಡಮ್ ಅಲ್ಲ.
ಅಮ್ಮ ತಾಯಿ,
ಅಮ್ಮ ತಾಯ್ನ ಲೇ, ನಿನ್ ಕಣ್ಣಿಗೆ ನಿಮ್ಮವ್ವ ಕಣ್ಣಂಗ ಕಾಣಿಸ್ತಾ ಇದ್ದೀನಿ ಅಂದ್ರೆ ನಿಮ್ಮವ್ವನ್ಗಾಗಿರೋಷ್ಟು ವಯಸ್ಸು ನನಗಾಗಿದೆ ಅನ್ಕೊಂಡಿದ್ಯಾ?
ಒಳ್ಳೆ ಪ್ರಾಣಿ ಗಂಟ್ಬಿತ್ತಲ್ಲ, ಎಲ್ಲಿ ಲೂಜ ಹೇಗೆ ಏನೋ ಕಾಣಲ್ಲ.
ನಾನು ಲೂಸಾ? ಲೇ, ನೀನ್ ಲೂಸು, ನಿಮ್ಮಪ್ಪ ಲೂಸು, ನಿಮ್ಮವ್ವ ಲೂಸು, ನಿಮ್ ವಂಶನೇ ಲೂಸು ವಂಶ.
ಅನ್ನಂಗೆ ನಿನ್ನ ಏನಂತ ಕರಿಬೇಕು ಅದ್ ಮತ್ ತಿಳಿಸಿ.
ಆ ಹಂಗ ಬಾ ದಾರಿಗೆ. ನನ್ನ ಹೆಸರು ನನ್ ಇದಕ್ಕೇನು ಆಯ್ತಾ ಇಲ್ಲ.
ಏಸಿಲ್ಲ
ನನ್ನ ಹೆಸರು ಶೀಲಾ ಅಂತ.
ಏನು ಚೀಲನ? ಇಲ್ಲ ಭತ್ತ ತುಂಬಾ ಚೀಲ್ವೋ, ಇಲ್ಲ ರಾಗಿ ತುಂಬಾ ಚೀಲ್ವೋ?
ಇಲ್ಲ, ನಿಮ್ಮವ್ವ ಎಲ್ಲರ ಕೆಳ ತುಂಬಾ ಚೀಲ.
ನಾನ್ ಹೇಳಿದ್ದು ಚೀಲ ಅಂತಲ್ಲ, ಶೀಲಾ ಅಂತ.
ಶೀಲ ನಾವು ಶೀಲ ಏನೋ ಒಂದ್ ಬಿಡ್ರಿ ಅತ್ತಗೆ. ಅಂದಂಗೆ ಈ ಊರಿಗೆ ಏನ್ ಮಾಡಕ್ ಬಂದಿದ್ದೀರಾ?
ಆ ಸೋಪು ಟೂತ್ ಪೇಸ್ಟು ಪ್ರಚಾರ ಮಾಡೋದಿಕ್ಕೆ ಅಂತ ಬಂದಿದ್ದೀನಿ.
ಓ, ಕಂಪ್ನಿ ಅಡ್ವರ್ಟೈಸ್ಮೆಂಟು.
ಆ
ಸರಿ, ನಿಮ್ಮ ಹೆಸರು ಏನಂದ್ರಿ?
ಹೇಳು.
ಶೀಲ ಅಂತ. ಶೀಲಾ, ಶೀಲಾ ಅವಳ ಶೀಲಾ. ಈ ಊರಿಗೆ ನಿನಗೆ ಪರಿಚಯ ನಿನ್ಗಿಲ್ಲ ನೋಡಿ.
ಓ, ಇದಕ್ಕೆ ಯಾವ್ದೋ ಒಂದು ಸ್ಕ್ರೂ ಲೂಸ್ ಅದೇ ಇದಕ್ಕೆ.
ಈ ಊರಿಗೆ ನೀನ್ ಪರಿಚಯ ನಿನ್ಗ ಇಲ್ಲ ನೋಡಿ, ಅದಕ್ಕೆ ಕೇಳ್ದೆ.
ಹಾ ಹಾ ಸರಿ ಆಯ್ತು.
ಅದ್ ಸರಿ, ನಿಮ್ಮೂರು ಯಾವುದು?
ಆ ನಮ್ಮೂರಾದ್ರೆ ನಿನ್ಗ್ಯಾಕೋ?
ಯಾಕೂ ಇಲ್ಲ.
ಆ
ಅದೇ ಈ ಊರಿಗೆ ಪರಿಚಯ ಇಲ್ಲ ಅಂತ ಹೇಳದ್ನಲ್ಲ.
ನಮ್ಮೂರು ತುಂಬಾ ದೂರ.
ಅದ್ ಸರಿ, ಇವ್ ಯಾಕೂ ಇಲ್ಲ.
ಹಾ ಹಾ
ಈ ಊರಿಗೆ ಹೊಸಬಳಲ್ವೇ, ಅದಕ್ಕೆ ಕೇಳ್ದೆ.
ಹಾ ಹೇಳದ್ನಲ್ಲ ನಮ್ಮೂರು ತುಂಬಾ ದೂರ ಅಂತ.
ಸರಿ, ಈ ಊರಿಗೆ ಏನ್ ಮಾಡಕ್ ಬಂದಿದ್ದೀರಾ? ಸರಿ ಬಿಡಿ.
ಸೋಪು ಟೂತ್ ಪೇಸ್ಟ್ ಪ್ರಚಾರ ಮಾಡಕ್ ಬಂದಿದ್ದೀನಿ ಕಣು, ಎಷ್ಟ್ ಸತಿ ಹೇಳ್ಬೇಕಲ್ಲೇ?
ಓಹೋ, ಕಂಪ್ನಿ ಅಟ್ಯಾಚ್ಮೆಂಟೇ ನಿಮ್ದು ಬಿಡಿ.
ಇದು ಕೇಳಿದೆ ಕೇಳ್ತದಲ್ಲ ಇದು ಬೆರಗುದವಿ.
ಅದ್ ಸರಿ, ನಮ್ಗಾಗೋದು ಯಾವ್ದಾರು ಇದೆಯಾ?
ಜೋರ ಮಾತ್ ಇಟ್ಟುಂಡಿಲ್ವಾ? ಉಂಡಿದ್ಯಲ್ವಾ? ಈ ಮೈಕಲ್ಲ ನಿಂತ್ಕೊಂಡ್ ಮಾತಾಡು.
ಅಂದಂಗೆ ನಮ್ಗಾಗೋದು ಯಾವ್ದಾರು ಇದೆಯಾ?
ಆ ಆ ನಿನಗಾಗಂತದ್ದು ಅಂದ್ರೆ?
ಅದೇ ರೀ, ಗಂಡಸರು ತಕೊಳ್ಳೋ ಸಾಮಾನ್ಯ ಯಾವ್ದಾರು ಇದೆಯಾ ಅಂತಂದೆ.
ಓ ಹಂಗಂದ. ಗಂಡಸ್ರಿಗಾಗೋಂಥದ್ದು ನನ್ನ ಹತ್ರ ಇರೋದು ಒಂದೇ ಒಂದು
ಅದೇನದು?
Tooth paste.
ಅಷ್ಟೇನಾ?
ಆ ಓ, ನಿನಗಿನ್ನೇನ್ ಬೇಕಿತ್ತು?
ಇನ್ನೇನಿಲ್ಲ. ನೋಡೋ ಶೀಲಾ, ನಾನು ಬೇಕಾದ ನಾನೇ ತೆಗೆದುಕೊಳ್ತೀನಿ.
ಆ ಆ
ಹೀಗೆ ಕತೆ ಬರೆಯಕ್ ಹೋಗ್ಬೇಕು, ನಾ ಬರ್ತೀನಿ.
ಒಂಟೆ ಬುಟ್ಟ ಹುಷಾರು, ಬೇವ್ತ್ಕೊಬಿಟ್ಟೆ. ಬೆಳಿಗ್ಗೆ ಎದ್ದು ಯಾರ ಮುಖ ನೋಡದ್ನ ಇಂಥ ಗಿರಾಕಿ ಗಂಟು ಬಿತ್ತಲ್ಲ ನನ್ಗೆ.
ಸಮಯ ಟೈಮ್ ಎಷ್ಟು?
ಯಾವ ಯಾವ ತಮ್ಮಯ್ಯ? ಯಾರಿಗ ತಮ್ಮಯ್ಯ? ಹಾ, ಏಯ್ ಹೋತಿಗೆ. ಯಾರಿಗ ತಮ್ಮಯ್ಯ ಅಂತಾರ ನೀನು?
ಇದು ತಮ್ಮಯ್ಯ ಅಲ್ಲ, ಅಮ್ಮಯ್ಯ. ತಪ್ಪು ತಿಳಿಬೇಡ್ರಿ. ಇಲ್ಲಿಂದ ಬಂದ್ ನೋಡ್ಮೇಲೆ ಈಗಿನ ಕಾಲ್ ಮಕ್ಕ ಗಂಡು ಯಾವ್ದು ಹೆಣ್ಣು ಯಾವ್ದು ಯಾವ್ದು ಗೊತ್ತಾಗಕ್ಕಿಲ್ಲ ನೋಡಿ. ಯಾಕೆಂದ್ರೆ ಹೆಣ್ಣು ಹಾಕಳ ಲಂಗನ ನಾವು ಲುಂಗಿಯಿಂದ ಸುತ್ಕೋದು, ನಾವು ಹಾಕಳ ಪ್ಯಾಂಟ್ ಶರ್ಟ್ನ ನೀವ್ ಹಾಕೋದು. ಅದಕ್ಕೆ ನೋಡಿ ಇಲ್ಲಿಂದ ಬಂದು ನೋಡಿದ್ನಲ್ಲ ಗೊತ್ತಾನಿಲ್ಲ, ತಪ್ಪು ತಿಳಿಬೇಡ್ರಿ. ಅಂದಾಗೆ ತಾವು ತಮ್ಮ ಪರಿಚಯ?
ನಾನು ಈ ಊರಿಗೆ ಸೋಪು ಟೂತ್ ಪೇಸ್ಟು ಪ್ರಚಾರ ಮಾಡೋದಕ್ಕೆ ಅಂತ ಬಂದಿದ್ದೀನಿ.
ಹಂಗೆ ಸರಿ ಬಿಡ್ರಿ, ನಿಮ್ ಸಾಮಾನು ನಮಗ್ ಸರಿ ಆಗುತ್ತೆ.
ಆ ಏಯ್! ಏನದು ನನ್ ಸಾಮಾನ್ ನಿನಗೆ ಸರಿ ಹೋಗೋದು?
ಅಲ್ಲ ರೀ, ಅಲ್ಲ ರೀ, ನಿಮ್ ಸಾಮಾನು ಅದೇ ಸೋಪು ಬ್ರಷು ಶಾಂಪು ಅದು ನಮ್ಮ ಅಂಗಡಿಗೆ ಸರಿ ಹೋಗುತ್ತಾ?
ಅದೇ ಏನು ಅದ್ ಸೇರ್ಸಿ ಹೇಳು. ಅದ್ ಬೇರೆ ಒಂದ್ ಅಲ್ಲಿಲ್ಲ, ಎಲ್ಲ ಗಾಳಿನೂ ಅದ್ರಲ್ಲೇ ಹೊಂಟೋಯ್ತದೆ.
ಮಾಮೂಲಿ ಬಿಡಿ.
ಏನ್ ಮಾತಾಡ್ತೀಯ ಏನೋ ಒಂದು ಅರ್ಥವಾಗಲ್ಲ.
ಅಂದಾಗೆ ತಮ್ಮ ಹೆಸರು?
ಆ ನನ್ನ ಹೆಸರು ಶೀಲಾ ಅಂತ.
ಆ ಬಹು ಚೆಂದಾಗಿದೆ, ಬಲು ಚೆಂದಾಗಿದೆ ನಿಮ್ಮ ಹೆಸರು.
ಏನು ಅದು ಗೊತ್ತು.
ಅಂದಾಗೆ ನಿಮ್ಗೆ ಮದುವೆ ಆಗಿದೆಯೇ?
ಯಾಕೆ?
ನನಗೂ ಆಗಿಲ್ಲ ಅಷ್ಟೇ.
ಇಲ್ಲ ಕಣ್ರಿ, ನಾನಿನ್ನೂ ನನ್ನ ಮದ್ವೆ ಮಾಡ್ಕೊಂಡೇ ಇಲ್ಲ.
ಬಿಡ್ರಿ, ನಾ ಮಾಡ್ಕೊತೀನಿ
ಏ ಏನ
ನನ್ನ ಮದುವೆನ.
ಮಾಡ್ಕೋಗು, ನನಗೆ ಕೇಳ್ತಾ ಇದೀಯ ಅದನ್ನ?
ಸರಿ ಬನ್ನಿ ಬನ್ರಿ ನಮ್ಮ ಅಂಗಡಿಗೆ, ನಿಮ್ ಸಾಮಾನು ಕೊಡ್ರ.
ಎಲ್ಲಿಗೆ? ಏನಕ್ಕೆ? ಏ
ಮತ್ತೆ ಹೇಳ್ಬೇಕಾ?
ಬೇಡ ಬಿಡು, ನೀನ್ ಮುಂದೆ ನಡಿಯೇ, ನಾನು ಹಿಂದೆನೆ ಬರ್ತೀನಿ.
ಆಯ್ತು ಬನ್ನಿ.
ನೀ ನಡಿ. ಮತ್ತೆ ಏನಾಯ್ತು?
ಶೀಲಾ, ಇಬ್ರು ಮಾತಾಡ್ಕೊಂಡು ನಡ್ಕೊಂಡು ಹೋದ್ರೆ ನೋಡಿ ಅಲ್ಲಿ ಗಂಟು ಹೋಗ್ಬೇಕು ಸ್ವಾಮಿ ಅಂಗಡಿ, ಅಲ್ಲಿ ನನ್ನ ಅಂಗಡಿ, ಇಬ್ಬರಿಗೂ ಬೇಜಾರಾಗುತ್ತೆ.
ಹಾ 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 ಅದಕ್ಕೆ ಹಾ ಹಾ
ನಾನು ಒಂದು ಸುಂದರವಾದ ಹಾಡನ್ನ ಹಾಡ್ತೀನಿ, ನೀನು ಅದಕ್ಕೆ ಡ್ಯಾನ್ಸ್ ಮಾಡ್ಬಿಡು.
ಹಾ ಹಾ ನೀ ಹಾಡಾಡಿದ್ರೆ ನಾನ್ ಡ್ಯಾನ್ಸ್ ಮಾಡ್ಬೇಕು.
ಹ್ಞೂ ಹೌದು.
ಹ್ಮ್, ನೋಡ್ಕೊಂಡ್ ನಿಂತು ಬಿಡ್ತೀಯನೋ ಬುಟ್ ಬಾಯಿನ ಬುಟ್ಟಂಗೇನೆ. ಅದೆಲ್ಲ ಆಗೋದಿಲ್ಲ, ನಾನೇ ಹಾಡು ಹೇಳ್ತೀನಿ, ಈ ಕುಣ್ದಲ್ಲ ಹಂಗೆ ನೀನೇ ಕುಣಿ.
ನೋಡು, ಮಾತ್ ಮಾತ್ಗೂ ಪ್ರತಿ ಉತ್ತರ ಕೊಡ್ಬೇಡ.
ನಾನು ಹಂಗೇನೆ. ಏನೀಗ?
ನೋಡು, ಈಗ ಏನು ಬೇಡ, ನಾನು ಆಡೋದು ಬೇಡ, ನೀ ಕುಣಿಯೋದು ಬೇಡ, ಇಬ್ರು ಆಡೋಣ, ಇಬ್ರು ಕುಣಿಯೋಣ.
ಹಾ ಹಾ ಹಾ
ಏನಂತೀಯ ಚಿನ್ನ?
ನಿಮ್ ಮೈ ಕೈ ಸೌರದೆಲ್ಲ ಇಟ್ಕೋಬೇಡ ನೀನು. ಬರೀ ಸೌರ್ಕೊಂಡ್ ಸೌರ್ಕೊಂಡೆ ಸುಖ ತಗತೀಯ ನೀನು. ಪ್ರಾಕ್ಟೀಸ್ ಅಲ್ಲೇ ಸೌರಿ ಸೌರಿ ಅರ್ಧ ಕೆಜಿ ಸಣ್ಣ ಮಾಡಿದ್ಯಾ ನನ್ನ ನೀನು. ಹಾ, ದೂರ ದೂರನೇ ನಿಂತ್ಕೊ ನೀನು, ಹತ್ರಕ್ಕೆ ಬರ್ಬೇಡ ನೀನು.